ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ತುಮ್ರಿ ಗ್ರಾಮ ಪಂಚಾಯಿತಿ ಕಳೂರು ಗ್ರಾಮ ಕಂದಾಯ ಅಧಿಕಾರಿಗಳೇ, ನಿಮಗೆ ಏನಾಗಿದೆ ಎಂದು ಸ್ಥಳೀಯರು ಕೇಳುತ್ತಿದ್ದಾರೆ. ಯಾರಿವನು ಶಾಂತರಾಜ್? ಸರ್ವೆ ನಂಬರ್ 84 ಮಾರಲಗೋಡು ಹೇಸಿಗೆಯಲ್ಲಿ ಅಕ್ರಮವಾಗಿ ಗೋಮಾಳ ಜಾಗವನ್ನ ಒತ್ತುವರಿ ಮಾಡಿದವರ ಬಗ್ಗೆ ಇವನ ಬೆಂಬಲ. ಇವನು ಶಾಂತರಾಜ್ ಶಾನುಭೋಗರ ಅಸಿಸ್ಟೆಂಟ್, ದಿನಗೂಲಿ ನೌಕರ. ಇವನಿಗೆ ಬೇಕಾದ ಹಾಗೆ ರೆಕಾರ್ಡ್ಸ್ ಚೇಂಜ್ ಮಾಡ್ತಾನೆ. ಸಾಗರ ಶಾಸಕರೇ, ಬೇಳೂರು ಗೋಪಾಲಕೃಷ್ಣ ಅವರೇ ಗಮನಿಸಿ, ನಿಮ್ಮ ಹೆಸರು ಬಳಸಿಕೊಂಡು ಸರ್ಕಾರಿ ಜಾಗ ಒತ್ತುವರಿ ಮಾಡುತ್ತಿದ್ದಾರೆ. ನಿಮ್ಮ ಗಮನಕ್ಕೆ ಬಂದಿಲ್ವಾ ಶಾಸಕರೇ? ಸರ್ಕಾರಿ ಅಧಿಕಾರಿಗಳು ತಮಗೆ ಒಂದು ಸಿಬ್ಬಂದಿ ಇಟ್ಟು ಕೆಲಸ ಮಾಡುತ್ತಾರೆ, ನಿಮ್ಮ ಗಮನಕ್ಕೆ ಬಂದಿಲ್ವಾ? ಇದೇ ಸಿಬ್ಬಂದಿಗಳು ತಮಗೆ ಬೇಕಾದವರಿಗೆ ಅದರಲ್ಲೂ ಸರ್ಕಾರಿ ಜಾಗವನ್ನ ಒತ್ತುವರಿ ಮಾಡಿ ರೆಕಾರ್ಡ್ ಮಾಡಿ ಕೊಡ್ತಾರೆ. ಸಾಗರ ತಾಲೂಕಿನ ಜನ ಕೇಳ್ತಾರೆ, ಸಾಗರ ಶಾಸಕರು ಇದರ ಬಗ್ಗೆ ಗಮನ ಹರಿಸಬೇಕು ಎಂದು. ಶಿವಮೊಗ್ಗ ಜಿಲ್ಲೆಯ ಬಂಗಾರಪ್ಪ ಅವರ ಶಿಷ್ಯ ಕಾಗೋಡು ತಿಮ್ಮಪ್ಪ ಅವರ ಅಳಿಯ ಬೇಳೂರು ಗೋಪಾಲಕೃಷ್ಣ ಶಾಸಕರೇ, ನಿಮಗೆ ಜವಾಬ್ದಾರಿ ಇದೆ, ಸರ್ಕಾರಿ ಜಾಗ ಉಳಿಸಿ.
ಪತ್ರಕರ್ತರು ಉಮೇಶ್ ಮೊಗವೀರ್, Suddi Sagara.